ಶುಭೋದಯ ಗೆಳೆಯರೇ, ಇವತ್ತು ಭಾನುವಾರ, ಆದ್ದರಿಂದ ಬೆಳಗ್ಗೆ ಕನ್ನಡ ವ್ಯಾಕರಣ ಇರುತ್ತೆ, ಹಾಗೆ ಸಾಯಂಕಾಲ ಇಂಗ್ಲೀಷ್ ಗ್ರಾಮರು ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ಬೆಳಗ್ಗೆ ಆದ್ದರಿಂದ ನಾನು ಕನ್ನಡ ವ್ಯಾಕರಣದಲ್ಲಿ ಅಧ್ಯಾಯ 5ರಲ್ಲಿ ಕ್ರಿಯಾಪದಗಳು ಅಂತ ಹೇಳ್ತಾ ಇದ್ದೆ. ನಾನು ಹೋದ ವಾರ ಕ್ರಿಯಾಪದಗಳಲ್ಲಿ ಕರ್ಮಣಿ ಪ್ರಯೋಗದಲ್ಲಿ ವರ್ತಮಾನ ಕಾಲದಲ್ಲಿ ಹೇಗೆ ಹೇಳಬೇಕು ಅಂತ ಹೇಳಿದ್ದೆ. ಅಂದರೆ ಕರ್ಮಣಿ ಪ್ರಯೋಗದಲ್ಲಿ ಏಕವಚನದಲ್ಲಿ ಹೇಗೆ ಹೇಳಬೇಕು, ಹಾಗೆ ಬಹುವಚನದಲ್ಲಿ ಹೇಗೆ ಹೇಳಬೇಕು ಅಂತ ಹೇಳಿದ್ದೆ. ಇವತ್ತು ನಾನು ಕರ್ಮಣಿ ಪ್ರಯೋಗದಲ್ಲಿ ಮುಂದುವರೆದ ಭಾಗ, ಅಂದರೆ ಮತ್ತೊಮ್ಮೆ ಹೇಳ್ತೀನಿ, ಕರ್ಮಣಿ ಪ್ರಯೋಗದಲ್ಲಿ ಭೂತಕಾಲ ಮತ್ತು ಭೂತಕಾಲದಲ್ಲಿ ಏಕವಚನ ಮತ್ತು ಬಹುವಚನ ಜೊತೆಗೆ ಭವಿಷ್ಯತ್ ಕಾಲದಲ್ಲಿ ಕೂಡ ಹೇಳುವಂಥ ಕರ್ಮಣಿ ಪ್ರಯೋಗದಲ್ಲಿ ಏಕವಚನ ಮತ್ತು ಬಹುವಚನವನ್ನು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ನೀವು ನೋಡ್ಕೊಳ್ಳಿ, ಕರ್ಮಣಿ ಪ್ರಯೋಗದಲ್ಲಿ ಭೂತಕಾಲದಲ್ಲಿ ಕರೆಯಲ್ಪಟ್ಟನು ಅಂತ ಆದರೆ ಇದು ಏಕವಚನ ಆಗುತ್ತೆ. ಭೂತಕಾಲದಲ್ಲಿ ಬಹುವಚನ ಬೇಕಾದ್ರೆ ಕರೆಯಲ್ಪಟ್ಟರು ಅಂತಾಗುತ್ತೆ. ಹಾಗೆ ಇದು ಮರ್ಯಾದೆ ಕೊಟ್ಟು ಹೇಳ್ಬೇಕಾದ್ರೆ ಹೇಳಬೇಕಾಗುತ್ತೆ. ಮುಂದುವರೆದು ಕರೆಯಲ್ಪಟ್ಟಳು ಅಂತ ಏಕವಚನದಲ್ಲಿ, ಬಹುವಚನದಲ್ಲಿ ಕರೆಯಲ್ಪಟ್ಟರು ಅಂತಾಗುತ್ತೆ. ಇಲ್ಲಿ ಬಹುವಚನ ಅಂದರೆ ನೀವು ತುಂಬ ಜನ ಅಂತ ತಿಳ್ಕೊಬೇಡಿ. ಇಲ್ಲಿ ಒಬ್ಬರಿಗೆ ಹೇಳ್ಬೇಕಾದ್ರು ಮರ್ಯಾದೆ ಕೊಡಬೇಕಾದ್ರೆ ಕರೆಯಲ್ಪಟ್ಟರು ಅಂತ ಹೇಳ್ಬೇಕಾಗುತ್ತೆ. ಬದಲಾಗಿ ಕರೆಯಲ್ಪಟ್ಟನು ಅಂತ ಅನ್ನೋಕ್ಕಾಗಲ್ಲ, ಕರೆಯಲ್ಪಟ್ಟಳು ಅಂತ ಅನ್ನೋಕ್ಕಾಗಲ್ಲ, ಬದಲಾಗಿ ಕರೆಯಲ್ಪಟ್ಟರು ಅಂತ ಹೇಳೋಕ್ಕಾಗುತ್ತೆ. ಮುಂದುವರೆದು ಕರೆಯಲ್ಪಟ್ಟಿತು ಅನ್ನೋದು ಏಕವಚನ, ಕರೆಯಲ್ಪಟ್ಟವು ಅನ್ನೋದು ಬಹುವಚನ ಆಗುತ್ತೆ. ಹಾಗೆ ಕರೆಯಲ್ಪಟ್ಟರು ಅನ್ನೋದು ಏಕವಚನ ಆಗುತ್ತೆ. ಅಂದರೆ ಯಾವುದೇ ಕಾರ್ಯಕ್ರಮಕ್ಕೆ ಕರೀಬೇಕಾದ್ರೆ ಕರೆಯಲ್ಪಟ್ಟರು ಅಂತಾಗುತ್ತೆ. ಆದರೆ ಅದನ್ನು ನಾವು ಬಹುವಚನದಲ್ಲಿ ಹೇಳುವಾರೆ ಕರೆಯಲ್ಪಟ್ಟಿರಿ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಮಗೆ ಯಾವುದಾದ್ರು ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಾಗ ಕರೆಯಲ್ಪಟ್ಟರು ಅಂತಾಗುತ್ತೆ. ಹಾಗೆ ತುಂಬ ಜನ ನಾವು ಅಂದರೆ ನಮ್ಮಲ್ಲಿ ನಾವು ತುಂಬ ಜನ ಹೋಗ್ಬೇಕಾದ್ರೆ, ಕಾರ್ಯಕ್ರಮಕ್ಕೆ ತುಂಬ ಜನ ಹೋಗ್ಬೇಕಾದ್ರೆ ಕರೆಯಲ್ಪಟ್ಟೆವು ಅಂತ ಹೇಳ್ಬೇಕಾಗುತ್ತೆ. ಯಾಕಂದರೆ ಅವರು ಆಹ್ವಾನ ಕೊಟ್ಟಿರ್ತಾರೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ನಾನು ಹೇಳಿದ್ದು ಭೂತಕಾಲದಲ್ಲಿ ಆಗಿ ಹೋದಂಥ ಘಟನೆಗಳನ್ನು ಏಕವಚನದಲ್ಲಿ ಮತ್ತು ಬಹುವಚನದಲ್ಲಿ ಜೊತೆಗೆ ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಹಾಗೆ ಕರ್ಮಣಿ ಪ್ರಯೋಗದಲ್ಲಿ ಭವಿಷ್ಯತ್ ಕಾಲದಲ್ಲಿ ಹೇಗೆ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಕರೆಯಲ್ಪಡುವನು ಅಂತ ಅಂದರೆ ಅದು ಏಕವಚನ ಆಗುತ್ತೆ. ಜೊತೆಗೆ ನಾವು ಮರ್ಯಾದೆಯಿಂದ ಹೇಳ್ಬೇಕಾದ್ರೆ ಹೇಳಬೇಕು ಕರೆಯಲ್ಪಡುವರು ಅಂತಾಗುತ್ತೆ, ಕರೆಯಲ್ಪಡುವರು ಅಂತಾಗುತ್ತೆ. ಜೊತೆಗೆ ಏಕವಚನದಲ್ಲಿ ಕರೆಯಲ್ಪಟ್ಟರು ಅಂತಾಗುತ್ತೆ. ಅದನ್ನೇ ನಾವು ಮರ್ಯಾದೆಯಿಂದ ಹೇಳ್ಬೇಕಾದ್ರೆ, ಅಂದರೆ ತುಂಬ ಮರ್ಯಾದೆ ಕೊಟ್ಟಾಗ ಹೇಳ್ಬೇಕಾದ್ರೆ ಕರೆಯಲ್ಪಡುವರು ಅಂತಾಗುತ್ತೆ. ಮುಂದುವರೆದು ವಸ್ತು ಅಥವಾ ಪ್ರಾಣಿಗಳಿಗೆ ಹೇಳ್ಬೇಕಾದ್ರೆ ಕರೆಯಲ್ಪಡುವುದು ಅಂತಾಗುತ್ತೆ. ಅದನ್ನೇ ನಾವು ಬಹುವಚನದಲ್ಲಿ ಹೇಳ್ಬೇಕಾದ್ರೆ ಕರೆಯಲ್ಪಡುವವು ಅಂತಾಗುತ್ತೆ. ಹಾಗೆ ನಮಗೆ ನಾವು ಏನಾದರೂ ಹೇಳ್ಬೇಕಾದ್ರೆ ಅದು ಏಕವಚನದಲ್ಲಿ ಕರೆಯಲ್ಪಡುವೆ ಅಂತಾಗುತ್ತೆ. ಅದನ್ನೇ ತುಂಬ ಜನ ಇದ್ದರೆ, ಅಂದರೆ ನಾವು ತುಂಬ ಜನ ಇದ್ದಾಗ ಹೇಳ್ಬೇಕಾಗುತ್ತೆ, ಕರೆಯಲ್ಪಡುವಿರಿ ಅಂತಾಗುತ್ತೆ. ಹಾಗೆ ಮುಂದುವರೆದು ಕರೆಯಲ್ಪಡುವಿರಿ ಅಂತಾಗುತ್ತೆ. ಅಂದರೆ ನನ್ನ ಬಗ್ಗೆ ಹೇಳ್ಬೇಕಾದ್ರೆ ಕರೆಯಲ್ಪಡುವಿರಿ ಅಂತಾಗುತ್ತೆ. ಹಾಗೆ ನಮ್ಮಲ್ಲಿ ತುಂಬ ಜನ ಇದ್ದರೆ ಆಗ ಹೇಳಬೇಕು ಕರೆಯಲ್ಪಡುವೆವು ಅಂತಾಗುತ್ತೆ. ಇವತ್ತು ಹೇಳಿದ ಕರ್ಮಣಿ ಪ್ರಯೋಗದ ಬಗ್ಗೆ ನೀವು ತಿಳ್ಕೊಂಡ್ರಿ ಅಂದ್ಕೊಂಡಿದ್ದೀನಿ. ಅಂದರೆ ನಾನು ಹೋದ ವಾರ ವರ್ತಮಾನ ಕಾಲ, ಈ ದಿನ ಅಂದರೆ ಇವತ್ತು ಸಂಡೇ ಭಾನುವಾರದಲ್ಲಿ ಭೂತಕಾಲ ಮತ್ತು ಭವಿಷ್ಯಕಾಲದಲ್ಲಿ ಹೇಳುವ ಕರ್ಮಣಿ ಪ್ರಯೋಗಗಳನ್ನ ಹೇಳಿದ್ದೀನಿ. ಜೊತೆಗೆ ಇಲ್ಲಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಆದರೆ ಮುಂದಿನ ಭಾನುವಾರ ಮತ್ತೊಮ್ಮೆ ಸಿಗೋಣ. ಆಗ ಅದೇ 5 ಕ್ರಿಯಾಪದಗಳಲ್ಲಿ ಕರ್ತರಿ, ಕರ್ಮ, ಕರ್ತೃಪ್ರಯೋಗ, ಕರ್ಮಣಿ ಪ್ರಯೋಗಗಳಲ್ಲಿ ಲಿಂಗ ಬದಲಾವಣೆಗಳನ್ನ ಹೇಗೆ ಆಗ್ತವೆ ಅಂತ ನೋಡೋಣ, ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಅವುಗಳನ್ನು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಖಚಿತವಾಗಿ ನೀವು ಬುದ್ಧಿವಂತ ಆಗ್ತೀರಾ ಅಂತ ಹೇಳ್ತಾ ಇದ್ದೀನಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಕೊನೆಯದಾಗಿ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.